Hi friends, welcome back to my channel. Yes, I am so happy, ಯಾಕಂದರೆ ನನ್ನ ಚಾನಲ್ 600 ಸಬ್ಸ್ಕ್ರೈಬರ್ಗಿನ್ನ ಜಾಸ್ತಿ ಆಗ್ಯಾರ. ಅದೆಲ್ಲ ಕಾರಣ ನೀವೇ. ಸೊ ಆದಷ್ಟು ಜಲ್ದಿ ನನ್ನ ಚಾನಲ್ 1000 ಸಬ್ಸ್ಕ್ರೈಬರ್ ಆಗಲಿ, ಹಾಗೆ ನನ್ನ ಚಾನಲ್ ಮಾನಿಟೈಸ್ ಆಗಲಿ ಅಂತ ಹೇಳಿ ವಿಶ್ ಮಾಡ್ತೀನಿ. ಸೊ ಅದಕ್ಕೆ ನಿಮ್ಮ ಸಪೋರ್ಟ್ ಇನ್ನೂ ಜಾಸ್ತಿ ಜಾಸ್ತಿ ಬೇಕು. ಸೊ I hope ನೀವು ಜಲ್ದಿ ಮಾಡ್ತೀರಿ ಅಂತ ಅನ್ಕೊತೀನಿ. ಸೊ ಏನಪ್ಪ ಅಂದರೆ ಇವತ್ತೊಂದು ಸ್ಪೆಷಲ್ ವೀಡಿಯೋ ಮಾಡೀನಿ. ಏನಂದ್ರೆ ಮೀಶೋಯಿಂದ ನಾನು ಸ್ವಲ್ಪ ಇಯರಿಂಗ್ಸ್ ತರಿಸಿದ್ದೆ. ಸೊ ನೋಡೋಣ ಬರ್ರಿ ಯಾವ್ಯಾವ ತರ್ಸೀನಿ, ಹೆಂಗೈತಿ, ಆಮೇಲೆ ಪ್ರೈಸ್ ವೈಸ್ ಆಗಿರ್ಬೋದು, ಕ್ವಾಲಿಟಿ ವೈಸ್ ಆಗಿರ್ಬೋದು, ಅದು ಹೆಂಗಿರ್ತೈತಿ ಅಂತ ನೋಡೋಣ ಅಂತ. ಮತ್ತು ಇದು ಯಾವುದೇ ಪ್ರಮೋಷ್ನಲ್ ವೀಡಿಯೋ ಅಲ್ಲ, ನಾನೇ ಖುದ್ದು ಕೈಯಾಗ ರೊಕ್ಕ ಏನಂತಾರೆ, ಕೈಯಾಗ ರೊಕ್ಕ ಕೊಟ್ಟು ಆರ್ಡ್ರ್ ಮಾಡಿದ್ದದಾವೆ. ಸೊ ನನಗೆ ಅನ್ನಿಸ್ತು ಯಾಕೆ ನಿಮ್ಮ ಜೊತೆ ಶೇರ್ ಮಾಡಬಾರ್ದು, ಸೊ ಅದರಿಂದ ನಿಮಗೂ ಹೆಲ್ಪ್ ಆಗ್ತೈತಿ ಅನ್ನಿಸ್ತು. ಮತ್ತು ಅದ್ರ ಜೊತೆ ಏನಪ್ಪ ಅಂದ್ರೆ ನಂದು ಕೆಲವೊಂದು ಡೈಲಿ ಯೂಸಿಗೆ ಅಂದ್ರೆ ಇನ್ನೂ ಭಾಳ ಅದಾವು, ಬಟ್ ಇದು ಕ್ಯೂಟ್ ಒಂದು ಇಷ್ಟೇ ಬಾಕ್ಸ್ ಒಳಗೆ ನಾನು ಹಾಕಿಟ್ಟಿರ್ತೀನಿ. ಸೊ ಎಲ್ಲಾರು ಹೋದ್ರೆ ಪಟ ಪಟ ಯೂಸ್ ಆಗಲಿ ಅಂಥೇಳಿ ಇಯರಿಂಗ್ಸು. ಸೊ ಇನ್ನೂ ಏನೇನು ಅದಾವು ನನ್ನ ಮನ್ಯಾಗಿಂದು ಅಂದ್ರೆ ಇದು ಅಂದರೆ ಶಾಪ್ದಾಗ ತೊಗೊಂಡಿರೋ ಆಗಿರ್ಬೋದು, ಮತ್ತು ಕೆಲವೊಂದು ಅದಾವು ಆನ್ಲೈನ್ ತೊಗೊಂಡಿದ್ದು. ನಾ ಅದ್ರ ಲಿಂಕ್ ಸಿಕ್ಕರೆ ನಿಮ್ಗೆ ಹಾಕಿರ್ತೀನಿ. ಬಟ್ ಕ್ವಿಕ್ಕಾಗಿ ನಂದು ಮನ್ಯಾಗ ಈಗ ಸದ್ಯಕ್ಕೆ ಲೇಟೆಸ್ಟ್ ಕಲೆಕ್ಷನ್ ಯಾವ್ಯಾವ ಅದಾವ ಇಯರಿಂಗ್ಸ್ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬರ್ರಿ, ಮತ್ತೆ ತಡ ನೋಡ್ಕೊಂಡು ಬರೋಣಂತ. ಬಾಕ್ಸ್ ಮಾಡೀನಿ ಆಲ್ರೆಡಿ, ಇನ್ನೂ ಮೂರು ಅದಾವು. ಸೊ ಅದು ನಿಮ್ಮ ಜೊತೆ ಮಾಡಿ ತೋರಿಸ್ತೀನಿ ನಿಮ್ಮ ಮುಂದೆ. ಸೊ ಇದು ನಾ ಹೇಳ್ದಂಗೆ ಇದು ಆಲ್ರೆಡಿ ನಾನು ನೋಡಿದೆ. ಸೊ ಬರ್ರಿ ಇದ್ರಾಗ ಏನೈತೆ ಅಂತ ಫಸ್ಟ್ ನೋಡೋಣ ಅಂತ. ಸೊ ಈಗ ಕೊರಿಯನ್ ಇಯರಿಂಗ್ಸ್ ಟ್ರೆಂಡ್ ನಡೆದೈತೆ ಭಾಳ. ಸೊ ಅದಕ್ಕೆ ನನಗೆ ಈ ಥರ ಚೆರಿದು ಇಯರಿಂಗ್ಸ್ ಭಾರಿ ಕ್ಯೂಟ್ ಅನ್ನಿಸ್ತಾವು. ಸೊ ಟ್ರೆಂಡಿಯಾಗಿರ್ತಾವೆ, ಇದು ಭಾರಿ ಲುಕ್ ಬರ್ತೈತಿ. ಸೊ ಇದನ್ನು ಆರ್ಡ್ರ್ ಮಾಡಿದೆ ನಾನು. ಸೊ ಇದು ಒಂದು ಆರ್ಡ್ರ್ ಮಾಡಿದೆ. ನೆಕ್ಸ್ಟು ನಿಮ್ಮ ಜೊತೆನೇ ಶೇರ್ ಮಾಡ್ಬೇಕಂತ ನಾನು ಇನ್ನೂ ಕಟ್ ಮಾಡಿ ನೋಡಿಲ್ಲ. ಒಂದು ಸೆಕೆಂಡ್, ಈ ವಿಡಿಯೋನ ಫಾಸ್ಟ್ ಫಾರ್ವರ್ಡ್ ಮಾಡ್ತೀನಿ, ಯಾಕಂದ್ರೆ ಭಾಳ ಲೆಂತಿ ಆಗ್ತೈತಿ. ಸೊ ಓಕೆ, ನೋಡ್ಬೋದು, ಕಟ್ ಮಾಡ್ತೀನಿ ನಿಮ್ಮ ಮುಂದೆ.
ಸೊ ಏನಪ್ಪ ಅಂದ್ರೆ ಆಮೇಲೆ ನಾ ಇದೆಲ್ಲ ಆರ್ಡರ್ ಮಾಡಿದ್ಮೇಲೆ ಒಂದು ಕೆಲವೊಂದು ಇಯರಿಂಗ್ಸ್ ಎಷ್ಟು ಕ್ಯೂಟ್ ಬಂದವಲ್ಲ ಟ್ರೆಂಡಿಂಗ್ ಒಳಗೆ. ಸೊ ಇದೊಂದು ನೋಡ್ಬೋದು, ಎಷ್ಟು ಕ್ಯೂಟ್ ಪ್ಯಾಕ್ ಮಾಡಿ ಕಳ್ಸ್ಯಾರ. ಸೊ not pack, ಚಲೋ ಮಾಡ್ಯಾರ ಪ್ಯಾಕೇಜ್. ಸೊ ಟೂ ಪೇರ್ಸ್ ಅದಾವು ಇವು ಆ್ಯಕ್ಚುಲಿ. ಸೊ ಒಂದು ನನಗೆ ಮತ್ತು ಇನ್ನೊಂದು ನನ್ನ ಫ್ರೆಂಡ್ ಕೊಡ್ಬೇಕಂತ ಹೇಳಿ ನಾನು ಯೋಚನೆ ಮಾಡೀನಿ. ಸೊ ಎಷ್ಟು ಕ್ಯೂಟ್ ಅದಾವಲ್ಲ. ನಾನು ಇದನ್ನೆಲ್ಲ ನಿಮ್ಗೆ ಒನ್ ಬೈ ಒನ್ ವೇರ್ ಮಾಡಿ ತೋರಿಸ್ತೀನಿ. ಮತ್ತು ಇದ್ರ ಪ್ರೈಸು ಎಲ್ಲ ನಿಮ್ಗೆ ಸೈಡಿಗೆ ನಾನು ಮೆನ್ಷನ್ ಮಾಡ್ತೀನಿ. ಆಮೇಲೆ ನೋಡ್ಬೋದು ಎಷ್ಟು ಕ್ಯೂಟ್ ಅದಾವಲ್ಲ. Wow, I just love it. Next, not coming, wait, wait.
ಏನು ಹೆಂಗೆ ಅಂತ ಹೇಳಿ. ಸೊ ಜಸ್ಟ್ ವೇಟ್, ಇದು ಹ್ಯಾಂಡ್ ಮೇಡ್ ಆ್ಯಕ್ಚುಲಿ. ಸೊ ನೋಡ್ಬೋದು, ಅಯ್ಯೋ ಸ್ವಲ್ಪ ಇದು ಆಗ್ಬಿಟ್ಟಿದೆ ಇಲ್ಲಿಂದ. Wow, see, look at this. Okay, ನಂದು ಕ್ಯಾಮ್ರಾ ಬ್ಯಾಟ್ರಿನೂ ಡೌನ್ ಆಯಿತು, ಚಾರ್ಜ್ ಬಿಟ್ಟು ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಅಂತ. ಸೊ ನೋಡ್ರಿ.
ಸೊ ಇರಲಿ, ಇನ್ನೂ ಬ್ಯಾಟ್ರಿ ಐತಿ. ಎನಿಹೌ ಇದೊಂದು ಲಾಸ್ಟ್ ಪ್ಯಾಕೇಜ್ ಕಟ್ ಮಾಡಿ ನೋಡಿ, ಅದಾದಮೇಲೆ ಮತ್ತೆ ಬ್ಯಾಟ್ರಿ ಇಟ್ಟು ಆಮೇಲೆ ನಿಮಗೆಲ್ಲ ಹಾಕೊಂಡು ತೋರಿಸಿ ಅದರ ಬಗ್ಗೆ ನಿಮಗೆ ಪ್ರೈಸ್ ವೈಸ್ ಎಲ್ಲ ಹೇಳ್ಕೊಡ್ತೀನಿ. ಸೊ ಬರ್ರಿ ಕಟ್ ಮಾಡೋಣಂತ. ಸೊ ನೋಡ್ಬೋದು ಈ ಥರ ಬಾಕ್ಸ್ ತೊಗೊಂಡೈತಿ, ಕ್ಯೂಟ್ ಮಾಡ್ಯಾರ ಇದು. ಓಕೆ, ಆ್ಯಕ್ಚುಲಿ ಫಸ್ಟೇ ನಾನು ಈಗ ಅನ್ಬಾಕ್ಸ್ ಮಾಡಿಡ್ಬೋದಿತ್ತು, ಬಟ್ ಏನೋ ಒಂಥರ ಖುಷಿ ನಿಮ್ಮ ಜೊತೆ ನಾನು ಸರ್ಪ್ರೈಸ್ ಆಗ್ಬೋದು ಯಾವ ಥರ ಬಂದೈತಿ ಏನು ಅಂಥೇಳಿ. ಸೊ ಅದಕ್ಕೆ ನಾನು ಇರಲಿ ನಿಮ್ಮ ಜೊತೆನೇ ನಾನು ಇದನ್ನು ಕಟ್ ಮಾಡಿ ಓಪನ್ ಮಾಡಿ ನೋಡೋಣ ಅಂಥೇಳಿ ಇಟ್ಟೆ. ಸೊ ಮತ್ತು ಫ್ರೆಂಡ್ಸ್ ಹೆಂಗದಿರಿ, ಏನು ಸಮಾಚಾರ? ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆಗಕತ್ತಾವಿಲ್ಲೋ? ಯಾರು ಇನ್ನೂ ನನ್ನ ಇನ್ಸ್ಟಾಗ್ರಾಮ್ ID ಒಳಗೆ ಹೋಗಿ ಫಾಲೋ ಮಾಡಿಲ್ಲ, ಜಲ್ದಿ ಫಾಲೋ ಮಾಡಿರಿ, ಅಲ್ಲಿನೂ ನಂಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಬಿಜಾಪುರ ಹೆಣ್ಮಗಳು ನಾನು, ಸೊ ಬೆಳೆಸ್ರಿ. ವಾ, look at this, oh my god, just wow. ಇದನ್ನು ಹ್ಯಾಂಡ್ಮೇಡ್ ಐತಿ. ಚಂಚಡ, ಇದು ಒಂಥರ ಟ್ರೆಂಡಿ. ಸಿ this friends, ಈಗ ಏನಾದರೂ ಕ್ಯಾಶುವಲ್ ಆಗಿನೂ ಹಾಕೋಬೋದು ನೀವು, ಮತ್ತು ಫೋಟೋಶೂಟಿಗೆ ಎಲ್ಲ ಭಾರಿ ಕಾಣಿಸ್ತೈತಿ. ಸೊ ನೋಡ್ಬೋದು, ಸ್ವಲ್ಪ ದೊಡ್ಡ ಅದಾವೆ ಬಟ್ ಕ್ಲಾಸಿ ಅನ್ನಿಸ್ತೈತಿ. I just love this. ಬರ್ರಿ ಪಟ ಪಟ ಇದು ಹಾಕೊಳ್ಳೋನು, ಆಮೇಲೆ ಇದ್ರ ಪ್ರೈಸು ಕ್ವಾಲಿಟಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನೋಡ್ಬೋದು ಫ್ರೆಂಡ್ಸ್, ಇದು ಚೆರಿ ಇಯರಿಂಗ್ಸ್ ಭಾರಿ ಕ್ಯೂಟ್ ಅದಾವೆ. ಬಟ್ ನಂಗೆ ಏನು ಬೇಜಾರಾಯ್ತು ಅಂದ್ರೆ ಶಿಪ್ಪಿಂಗ್ ಚಾರ್ಜ್ ಡಬಲ್ ಆಯಿತು. ಬಟ್ ಕ್ವಾಲಿಟಿ ವೈಸ್ ಓಕೆ ಐತಿ, ನೀವು ಆರ್ಡ್ರ್ ಮಾಡ್ಬೋದು ಇದು. ಸೊ ಇದು ಆ್ಯಕ್ಚುಲಿ ಎಷ್ಟಪ್ಪ ಅಂದ್ರೆ 80 ರುಪೀಸ್, ಬಟ್ ಶಿಪ್ಪಿಂಗ್ ಚಾರ್ಜ್ ಅದೆಲ್ಲ ಸೇರಿ ನನಗೆ ಎಷ್ಟಾಯ್ತು ಅಂದ್ರೆ 200, ಆಲ್ಮೋಸ್ಟ್ 200 ರುಪೀಸ್ ಆಯಿತು. ಬಟ್ ಇದು ಹಾಕೊಂಡ್ಮೇಲೆ ಹೆಂಗೆ ಕಾಣಿಸ್ತೈತೆ ನಿಮ್ಮ ಫೋಟೋ ಅಟ್ಯಾಚ್ ಮಾಡ್ತೀನಿ. ಅದಾದಮೇಲೆ ನೆಕ್ಸ್ಟ್ ಇದು ಕ್ಯೂಟ್ ಆಗಿರುವಂಥ ಫ್ಲವರ್ದು. ಸೊ ಫುಲ್ ಲೈಟ್ ವೇಟ್ ಐತಿ, ಏನು ಪ್ರಾಬ್ಲಮ್ ಇಲ್ಲ, ಫುಲ್ ಡೇ ಹಾಕೋಬೋದು, ಏನು ಅನ್ಕಂಫರ್ಟ್ ಅನ್ಸಲ್ಲ. ನೋಡ್ಬೋದು, ಇನ್ ಬಿಟ್ವೀನ್ ಒಂದು ಪರ್ಲ್ ಅದ. ಸೊ ಹಿಂಗೆ ಅನಿಸ್ತೈತಿ, ಚೆಂದ ಅನಿಸ್ತೈತಿ ಹಾಕೊಂಡ್ಮೇಲೆ. ಮತ್ತು ಇದ್ರ ಪ್ರೈಸ್ 154 rupees. So worth, ಯಾಕಂದ್ರೆ ಲೈಟ್ ವೇಟ್ ಐತಿ. ಇನ್ನೊಂದು ಪೇರ್ ನೀವು ಯಾರಿಗಾದ್ರೂ ಗಿಫ್ಟು ಮಾಡ್ಬೋದು. ಅದಾದಮೇಲೆ ನೆಕ್ಸ್ಟ್ ಇದು ಭಾಳ ಆ್ಯಕ್ಚುಲಿ ನಂಗೆ ಇಷ್ಟ ಆಯಿತು. ನೋಡಿರಿ ಹೆಂಗೆ ಅನ್ನಿಸ್ತೈತಂತ, ಹಿಂಗೆ ಕಾಣಿಸ್ತೈತಿ. ಸೊ ಇದ್ರದ್ದು ಆ್ಯಕ್ಚುಲಿ ಪ್ರೈಸು 184 rupees. Worth. ಇದನ್ನು ಚಲೋ ಐತಿ, ಲೈಟ್ ವೇಟ್ ಐತಿ, ಅಷ್ಟೇನು ಹೆವಿ ಇಲ್ಲ. ಸೊ ಹ್ಯಾಂಡ್ ಮೇಡ್ ಇದೆಲ್ಲ ಸ್ಟೇಟ್ಮೆಂಟ್ ಇಯರಿಂಗ್ಸು ನೋಡ್ಬೋದು, ಎಷ್ಟು ಕ್ಯೂಟ್ ಐತಲ್ಲ. ಸೊ ಬ್ಯಾಕ್ ಸೈಡ್ ಈ ಥರ ಐತಿ ಫಿನಿಶಿಂಗ್. ಇದನ್ನು ಚಲೋ ಐತಿ, ಇದನ್ನ ಇಟ್ಕೋತೀನಿ ನಾನು. ಬಟ್ ಇನ್ನೊಂದು ಏನಪ್ಪ ಅಂದ್ರೆ ಇದು ಮಾತ್ರ ಹೆವಿ, ಮನ್ಯಾಗ ಎಲ್ಲರೂ ಅನ್ನೋ ಥರ ಜೂಮರ್ ಆಗೈತಂತ, ಭಾಳ ಹೆವಿ ಐತೆ ಆ್ಯಕ್ಚುಲಿ. ಇದು ದೊಡ್ಡದು ಐತಿ, ಎಕ್ಸ್ಪೆಕ್ಟೇಷನ್ಕಿಂತ ಸ್ವಲ್ಪ ಜಾಸ್ತಿ ಐತಿ. ಬಟ್ ಹಾಕೊಳ್ಳೋರು ಹಾಕೋಬೋದು, ತೊಗೊಳೋರು ತೊಗೋಬೋದು. ನನ್ಗೆ ಇಷ್ಟ ಆಗಲಿಲ್ಲ. ಬಟ್ ಇದ್ರ ಪ್ರೈಸ್ ಏನಪ್ಪ ಅಂದ್ರೆ ಸೆಕೆಂಡ್, 245 ರುಪೀಸ್. ವರ್ತ್ ಐತಿ, ಬಟ್ ಭಾಳ ದೊಡ್ಡದೈತಿ ಇದು, ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಬಟ್ ಈ ಥರ ರೆಗ್ಯುಲರಾಗಿ ಹಾಕೊಳ್ಳೋರು ಹಾಕೋಬೋದು. So this is how it looks. ಮತ್ತು ಕೆಲವೊಂದು ನನ್ನ ಮನ್ಯಾಗ ಅಂದ್ರೆ ಕ್ವಿಕ್ ಅಂದರೆ ಎಲ್ಲರೇ ಹೋಗಾಕತ್ತಾಗ ಪಟ್ಟೆ ಸಿಗಾಕ ನನ್ನ ಕೈಯಾಗ ಇಟ್ಕೊಂಡಿರುವಂಥ ಇಯರಿಂಗ್ಸ್ ತೋರಿಸ್ತೀನಿ. ಕಲೆಕ್ಷನ್ ಆ್ಯಕ್ಚುಲಿ ಭಾಳ ಅದಾವು, ಬಟ್ ಕೆಲವೊಂದು ತೋರಿಸ್ತೀನಿ ನಿಮ್ಗೆ. ಇದು ನೋಡ್ಬೋದು, ಚಂದ ಐತಲ್ಲ. ಸೊ ಇದು ಒಂದು. ಸೊ ಇದು ಅಂದ್ರೆ ಭಾರಿ ಕ್ಯೂಟ್ ಅದ, ನಂಗಂದ್ರೆ ಭಾಳ ಇಷ್ಟ ಆಯ್ತು. ಇದು ಆಲ್ಮೋಸ್ಟ್ 6 ಇಯರ್ಸ್ ಆಯ್ತು ಇದನ್ನು ತೊಗೊಂಡು. ಸೊ ನೋಡ್ಬೋದು, ಇದು ನಮ್ಮ ಅಣ್ಣನ ಮ್ಯಾರೇಜ್ದಾಗ ಹಾಕ್ಕೊಂಡಿದ್ದೆ ನಾನು, ಚಂದ ಐತಲ್ಲ. ಸೊ ನೆಕ್ಸ್ಟು ಇದು ನಮ್ಮ ಮನೆ ಹತ್ರ ಇಲ್ಲೇ ಒಂದು ಸೇಲ್ ಬರ್ತೈತಿ, ಇಂಡಿಯನ್ ಕ್ರಾಫ್ಟ್ ಅಂತೇಳಿ, ಅಲ್ಲಿ ತೊಗೊಂಡಿದ್ದೆ. ಅದಾದಮೇಲೆ this one, ಈಗಂತೂ ಇದು ಟ್ರೆಂಡಿಂಗ್ ಐತಿ, ನೋಡ್ಬೋದು. So golden colour. So ಇದು ಇಮಿಟೇಷನ್ ಜ್ಯುವೆಲರಿ, ಇದು ಹೈದ್ರಾಬಾದಿಂದ ನಾನು ತೊಗೊಂಡು ಬಂದಿದ್ದು. ಸೊ ಭಾಳ ಚಲೋ ಐತಿ ಕ್ವಾಲಿಟಿ. ಮತ್ತು ಅದೇ ಥರ ಇದು ಒಂದು ಅದು. ನೆಕ್ಸ್ಟ್ this one, ಇದು ನಾನು ಮಲ್ಲೇಶ್ವರಂದಾಗ ತೊಗೊಂಡಿದ್ದು. I think 100, 120 ಇತ್ತು ಇದಕ್ಕೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಮೀಶೋ ಮತ್ತು ನನ್ನ ಪರ್ಸ್ನಲ್ ಇಯರಿಂಗ್ ಕಲೆಕ್ಷನ್ ವೀಡಿಯೋ ಇಷ್ಟ ಆಗಿತ್ತು ಅಂದ್ಕೊತೀನಿ. ಇಷ್ಟ ಆದರೆ ನನ್ನ ವೀಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಮತ್ತೆ ಸಿಗ್ತೀನಿ ನಿಮ್ಗೆ ಒಂದು ಹೊಸ ವೀಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.